ಹಪ್ಪುಗಂಜ್ ಹೆಸರಿನ ಒಂದು ಊರಿತ್ತು. ಅಲ್ಲಿ ಹರ್ಷ್ ಅವನ ಹೆಂಡತಿ ಸುರೇಖಾ ಜೊತೆ ವಾಸ ಮಾಡ್ತಾ ಇದ್ದ. ಹರ್ಷ್ ಊರಲ್ಲಿ ಪಾತ್ರೆ ಮಾರೋ ಕೆಲಸ ಮಾಡ್ತಾ ಇರ್ತಾನೆ. ಪ್ರತಿದಿನ ಅವನು ಒಂದೂರಿಂದ ಇನ್ನೊಂದು ಊರಿಗೆ ಪಾತ್ರೆ ಮಾರ್ಕೊಂಡು ಹೋಗ್ತಾ ಇದ್ದ. ಒಂದಿನ ಅವನು ಪಾತ್ರೆ ಮಾರೋದಕ್ಕೆ ಅಂತ ಪಾತ್ರೆ ಬುಟ್ಟಿಯನ್ನ ತಲೆಗೆ ಇಡೋವಾಗ ಆಗ ಅವನ ಹೆಂಡತಿ ಸುರೇಖಾ ಅವನಿಗೆ ಹೇಳ್ತಾಳೆ, ನೀವು ಪಾತ್ರೆ ಮಾರೋದನ್ನ ಯಾಕೆ ನಿಲ್ಸಲ್ಲ? ಅಷ್ಟಕ್ಕೂ ನಿಮ್ ಪಾತ್ರೆನ ಯಾರ್ ಖರೀದಿ ಮಾಡ್ತಾರೆ?
ಯಾರು ಖರೀದಿ ಮಾಡ್ತಿಲ್ಲ ಸುರೇಖಾ. ಆದ್ರೆ ಪಾತ್ರೆಗಳನ್ನ ನಮ್ಮ ತಂದೆಯವ್ರ ಕಾಲದಿಂದನೂ ಮಾರ್ಕೊಂಡು ಬರ್ತಾನೆ ಇದೀವಿ. ಆದ್ರೆ ನನ್ನ ಕೈಲಿ ಪಾತ್ರೆ ಮತ್ತೆ ಲೋಟಗಳನ್ನ ಮಾಡೋದನ್ನ ಬಿಟ್ರೆ ಬೇರೆ ಏನು ಬರಲ್ಲ.
ಆದ್ರೆ ನಾವು ಹಸಿವಿಂದ ಕೂತ್ಕೊಳ್ಳೋದಕ್ಕಾಗಲ್ಲ ಅಲ್ವಾ ರೀ?
ಇವತ್ ನನ್ನ ಹೋಗೋದಕ್ ಬಿಡು. ಒಂದ್ ವೇಳೆ ಇವತ್ ವ್ಯಾಪಾರ ಆಗಿಲ್ಲ ಅಂದ್ರೆ ನಾನು ಎಲ್ಲಾ ಪಾತ್ರೆಗಳನ್ನ ನೀರಿಗೆ ಬಿಸಾಕ್ಬಿಡ್ತೀನಿ. ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೋತೀನಿ.
ಹೀಗೆ ಅವ್ರು ಮಾತಾಡ್ತಾ ಇರುವಾಗ ಒಬ್ಬ ವ್ಯಕ್ತಿ ಅವ್ರ ಮನೆ ಹೊರಗಡೆ ಬಂದು ಹರ್ಷ್ನ ಜೋರಾಗಿ ಕರೀತಾನೆ.
ಹರ್ಷಣ್ಣ, ಓ ಹರ್ಷಣ್ಣ!
ಹರ್ಷ್ ಹೊರಗಡೆ ಹೋಗ್ತಾನೆ.
ಅಯ್ಯೋ, ಏನಾಯ್ತು? ಯಾಕೆ ಹಾಗೆ ಕಿರ್ಚಾಡ್ತಾ ಇದೀಯಾ? ಮುಖ್ಯಸ್ಥರು ಊರ್ನವರೆಲ್ಲ ಒಟ್ಟಿಗೆ ಸೇರ್ಬೇಕು ಅಂತ ಹೇಳಿದ್ದಾರೆ. ಯಾಕೆ, ಏನಾದ್ರೂ ಸಮಸ್ಯೆ ಬಂದಿದ್ಯಾ? ಅಣ್ಣ, ಅಲ್ಲಿಗೆ ಹೋದ್ರೆ ತಾನೇ ವಿಷಯ ಏನು ಅಂತ ಗೊತ್ತಾಗೋದು. ಹೋಗು ಬೇಗ. ಊರಲ್ಲಿರೋ ದೊಡ್ಡ ಮರದ ಕೆಳಗಡೆ ಊರಿನ ಜನ ಎಲ್ಲ ಸೇರ್ಕೊಂಡಿದ್ದಾರೆ. ಸರಿ, ಈಗ್ಲೇ ಹೋಗ್ತೀನಿ.
ಹರ್ಷ್ ಮನೆಗ್ ಹೋಗ್ತಾನೆ. ಅವನ್ ಹೆಂಡತಿ ಅವನಿಗೆ ಹೇಳ್ತಾಳೆ, ಏನಾಯ್ತು ರೀ? ಏನ್ ಹೇಳ್ತಾ ಇದ್ರು ಅವರು?
ಸರಿ, ಇವತ್ತಂತೂ ಪಾತ್ರೆ ಮಾರಾಟ ಮಾಡಕ್ಕಾಗಲ್ಲ. ಮುಖ್ಯಸ್ಥರು ನಮ್ಮ ಊರಿನ ಜನರನ್ನೆಲ್ಲ ಒಂದ್ ಕಡೆ ಸೇರಕ್ ಹೇಳಿದಾರಂತೆ. ನಾವು ಅಲ್ಲಿಗೆ ಹೋಗ್ಬೇಕಾಗತ್ತೆ.
ಹರ್ಷ್ ಸುರೇಖಾನ ಕರ್ಕೊಂಡು ಪ್ರಧಾನರಿರೋ ಕಡೆ ಹೋಗ್ತಾನೆ. ಮತ್ತವನು ನೋಡ್ತಾನೆ, ಅಲ್ಲಿ ಪ್ರಧಾನರ ಜೊತೆ ಜಮೀನ್ದಾರಿನಿ ಕೂಡ ಇರ್ತಾರೆ. ಈ ಜಮೀನ್ದಾರಿನಿ ಇಲ್ಲೇನ್ ಮಾಡ್ತಿದ್ದಾಳೆ? ಇದಕ್ಕಿಂತ ಮುಂಚೆ ಅವಳಿಲ್ಲಿ ಬಂದಿರೋದ್ನ ನಾನು ನೋಡೇ ಇಲ್ಲ.
ಹೋಗ್ಲಿ ಬಿಡು, ನೋಡೋಣ ಮುಖ್ಯಸ್ಥರು ಇಲ್ಲಿಗೆ ನಮ್ಮನ್ನ ಯಾಕೆ ಕರೆದಿರೋದು ಅಂತ. ಊರಿನ ಜನರೇ, ಊರಿಗೆ ಒಂದು ಸಮಸ್ಯೆ ಬಂದಿದೆ. ಸರ್ಕಾರದವರು ನಮ್ಮ ಊರಲ್ಲಿರೋ ಜಮೀನೆಲ್ಲ ಯಾವ್ದೋ ವಿದೇಶಿ ಕಂಪ್ನಿಗೆ ಮಾರಾಟ ಮಾಡ್ತಿದಾರಂತೆ. ಏನು? ಆದ್ರೆ ಸರ್ಕಾರದವರು ನಮ್ಮ ಮನೆ ಮತ್ತೆ ಜಮೀನ ಹೇಗೆ ವಿದೇಶಿ ಕಂಪನಿಗೆ ಮಾರಾಟ ಮಾಡ್ತಾರಂತೆ? ನಮ್ಮ ಹತ್ರ ನಮ್ಮ ಮನೆ ಮತ್ತೆ ಜಮೀನಿನ ಕಾಗದಗಳಿದಾವೆ.
ಇದೇ ಕಾರಣ ನೀನು ಓದಿಲ್ಲ ಅಂತ. ಇಷ್ಟು ಗೊತ್ತಿಲ್ವಾ ಸರ್ಕಾರ ಇದೆಲ್ಲ ಮಾಡ್ತಾರೆ ಅಂತ? ಸರ್ಕಾರ ನಮ್ಮ ಜಮೀನನ್ನ ತಗೊಂಡು ನಮ್ಗೆ ಯಾವ್ದೋ ಚಿಕ್ಕ ಚಿಕ್ಕ ಮನೆಗಳನ್ನ ಕೊಡ್ತಾರೆ.
ಇಲ್ಲ ಇಲ್ಲ, ಹಾಗೆಲ್ಲ ಆಗ್ಬಾರ್ದು. ನಮ್ಮ ಅಪ್ಪ ಮತ್ತೆ ನಮ್ಮ ತಾತನ ಕಾಲದಿಂದನೂ ನಮ್ಮ ಹೊಲ ಇದೆ. ಅಲ್ಲ, ಸರ್ಕಾರ ಅದ್ ಹೇಗ ಅದನ್ನ ಮಾರಾಟ ಮಾಡುತ್ತಂತೆ? ಎಲ್ರು ಸಮಾಧಾನ ಮಾಡ್ಕೊಳ್ಳಿ. ನನ್ಗೆ ಅರ್ಥ ಆಗ್ತಾ ಇದೆ ಎಲ್ರಿಗೂ ಈಗ ನೋವು ಆಗ್ತಾ ಇದೆ ಅಂತ. ಆದ್ರೆ ನಮಗೂ ಕೂಡ ಯಾವುದೇ ದಾರಿ ಕಾಣಿಸ್ತಾ ಇಲ್ಲ. ಒಂದ್ ವೇಳೆ ನಾವು ಈ ಜಾಲದಿಂದ ತಪ್ಪಿಸ್ಕೋಬೇಕು ಅಂದ್ರೆ ನಾವು ಜಮೀನ್ದಾರಿಣಿಯ ಮಾತನ್ನ ಕೇಳ್ಬೇಕಾಗತ್ತೆ.
ನನ್ನತ್ರ ಒಂದು ಉಪಾಯ ಇದೆ. ನೀವು ನಿಮ್ಮೆಲ್ಲಾ ಜಮೀನು ಮತ್ತೆ ಆಸ್ತಿನ ನನ್ನ ಹೆಸ್ರಿಗೆ ಬರ್ದ್ಬಿಡಿ. ಆಗ ಇಡೀ ಊರು ನನ್ನ ಹೆಸ್ರಿಗಾಗ್ಬಿಡುತ್ತೆ. ಆಗ ಸರ್ಕಾರ ಆ ಜಮೀನನ್ನ ತಗೊಳಕ್ ಬಂದಾಗ ನಾನ್ ಈ ಸಮಸ್ಯೆನ ಹೈಕೋರ್ಟ್ಗೆ ತಗೊಂಡ್ ಹೋಗ್ತೀನಿ, ಮತ್ ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಕೂಡ ಹೋಗ್ಬೋದು. ಆದ್ರೆ ನಾನ್ ನಿಮ್ ಜಮೀನ್ಗಳನ್ನ ಯಾವುದೇ ವಿದೇಶಿ ಕಂಪ್ನಿ ಮುಟ್ಟೋಕ್ಕೂ ಕೂಡ ಬಿಡಲ್ಲ. ಇದು ನನ್ನ ಆಶ್ವಾಸನೆ.
ಆದ್ರೆ ಅದನ್ನ ಮಾಡೋದು ಸರಿ ಅಂತೀರಾ?
ಒಂದ್ ವೇಳೆ ಜಮೀನ್ದಾರಿಣಿ ನಮ್ಮ ಮನೆ ವಾಪಸ್ ಕೊಡ್ಲಿಲ್ಲ ಅಂದ್ರೆ?
ಸರಿ, ಕೊಡ್ಬೇಡಿ, ಮತ್ತೆ ನಾನು ಹೋಗೋಕ್ ಬಿಡಿ. ನಿಮ್ಮಪ್ಪ ತಾತಂದ್ರ ಜಮೀನೆಲ್ಲ ಸರ್ಕಾರಕ್ಕೆ ಹೋಗುತ್ತೆ.
ಊರಿನ ಜನ್ರೆ, ನಮ್ಗೆ ಇದನ್ನ ಬಿಟ್ರೆ ಬೇರೆ ಯಾವುದೇ ದಾರಿ ಇಲ್ಲ. ಜಮೀನ್ದಾರಿಣಿ ಏನೆಲ್ಲ ಹೇಳ್ತಾರೋ ನಾವು ಅದನ್ನ ಕೇಳಲೇಬೇಕಾಗತ್ತೆ.
ಊರಿನ ಜನರೆಲ್ರು ಈ ಮಾತನ್ನ ಒಪ್ತಾರೆ. ಅವ್ರವ್ರ ಮನೆಯಿಂದ ಅವ್ರವ್ರ ಜಮೀನಿನ ಕಾಗದಗಳನ್ನ ತಗೊಂಡ್ ಬಂದು ಗುಲ್ಲುಗೆ ಕೊಡ್ತಾರೆ. ಗುಲ್ಲು ಎಲ್ಲಾ ಜಮೀನಿನ ಕಾಗದಗಳನ್ನ ತಗೊಂಡು ಜಮೀನ್ದಾರಿನಿಗೆ ಕೊಡ್ತಾನೆ. ಮತ್ ಹೇಳ್ತಾನೆ,
ಜಮೀನ್ದಾರಿಣಿ ಅವ್ರೆ, ಎಂತ ಆಟ ಆಡ್ಬಿಟ್ರಿ ನೀವು? ಒಂದೇ ಏಟಿಗೆ ಊರಿನವ್ರ ಜಮೀನೆಲ್ಲ ಕಿತ್ಕೊಂಡ್ಬಿಟ್ರಿ. ನೀವಂತೂ ಸಾಮಾನ್ಯ ಇಲ್ಲ ಬಿಡಿ.
<laughs> ಈ ಊರವ್ರೆಲ್ರು ಎಷ್ಟು ದಡ್ರು ಅಲ್ವಾ? ಪ್ರಧಾನರು ಕೂಡ ನನ್ ಬಲೆಗೆ ಬಿದ್ಬಿಟ್ರು. <laughs> ಸ್ವಲ್ಪ ದಿನಗಳು ಕಳೆಯುತ್ತೆ. ಮತ್ತೆ ಊರವರೆಲ್ಲರೂ ನೋಡ್ತಾರೆ, ಸರ್ಕಾರದ ಕಡೆಯಿಂದ ಯಾವುದೇ ಸೂಚನೆಗಳು ಬರೋದಿಲ್ಲ. ಆಗ ಪ್ರಧಾನರು ಇನ್ನೊಂದ್ಸಲ ಊರವ್ರನ್ನೆಲ್ಲರನ್ನೂ ಸಭೆಗೆ ಕರೀತಾರೆ. ಪ್ರಧಾನ್ರೇ, ನಿಮ್ ಮಾತನ್ನ ಕೇಳಿ ನಾವು ಜಮೀನು ಮನೆಗಳನ್ನ ಜಮೀನ್ದಾರಿನಿ ಹೆಸ್ರಿಗ್ ಮಾಡಿದ್ವಿ. ಆದ್ರೆ ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ಸೂಚನೆ ಬಂದಿಲ್ಲ.
ಇದೇ ಮಾತನ್ನ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಇಲ್ಲಿ ತನಕ ಜಮೀನ್ದಾರಿಣಿ ಅವರು ಪಂಚಾಯತಿಗೆ ಬಂದೇ ಇಲ್ವಲ್ಲ.
ಹೀಗೆ ಅವ್ರು ಮಾತಾಡ್ತಾ ಇರುವಾಗ ಜಮೀನ್ದಾರಿನಿ ಆ ಸಭೆ ಹತ್ರಕ್ಕೆ ಬರ್ತಾಳೆ. ಮತ್ತೆ ಅವ್ರೆಲ್ರಿಗೂ ಹೇಳ್ತಾಳೆ, ನಡೀರಿ ಎಲ್ರೂ ನಿಮ್ ಮನೆಗಳನ್ನ ಖಾಲಿ ಮಾಡಿ. ಇಡೀ ಊರು ಈಗ ನನ್ ಹೆಸ್ರಲ್ಲಿದೆ. ಖಾಲಿ ಮಾಡಿಲ್ಲ ಅಂದ್ರೆ ಪೊಲೀಸ್ನ ಕರೆಸ್ತೀನಿ. ಎಲ್ಲಾ ಕಾಗದಗಳು ನನ್ ಹತ್ರ ಇದೆ.
ಇದ್ ನೀವೇನ್ ಹೇಳ್ತಾ ಇದಾರೆ ಜಮೀನ್ದಾರಿಣಿ ಅವರೇ?
ಓಯ್ ಮುಖ್ಯಸ್ಥ, ಮನೆ ಖಾಲಿ ಮಾಡ್ತಾ ಇರೋ, ಮತ್ ನೀನು ಕೂಡ.
ಆದ್ರೆ ನಾವ್ ಎಲ್ಲಿಗಂತ ಹೋಗೋದು?
ಎಲ್ಲಾದ್ರೂ ಹೋಗಿ, ನನ್ಗೇನು? ಆದ್ರೆ ಎಲ್ಲಾ ಮನೆನೂ ಖಾಲಿ ಮಾಡಿ. ಇಲ್ಲ ಅಂದ್ರೆ ಮನೇಲಿ ಕುತ್ಕೊಳ್ಳೋದಕ್ಕೆ ಹಣ ಕೊಡಿ. ಮೂರ್ ದಿನ ಇದೆ ಊರವ್ರೆಲ್ರಿಗೂ, ಖಾಲಿ ಮೂರ್ ದಿನ. ನಡಿಗುಲ್ಲು. ಜಮೀನ್ದಾರಿನಿ ಅಲ್ಲಿಂದ ಹೊರಟೋಗ್ತಾಳೆ. ಮತ್ತೆ ಊರವ್ರೆಲ್ರೂ ಚಿಂತೆಗೊಳಗಾಗ್ತಾರೆ. ಈಗ ನಾವೇನ್ ಮಾಡೋದು?
ನನ್ನ ಹತ್ರ ಈಗ ಕೇವಲ ಈ ಪಾತ್ರೆ ಮಾತ್ರ ಉಳ್ದಿರೋದು, ಅದರಲ್ಲೂ ಕೇವಲ ತಟ್ಟೆ ಮಾತ್ರ ಇರೋದು. ಇವತ್ತಿದ್ನೆಲ್ಲ ಮಾರಿದ್ಮೇಲೆ ಎಷ್ಟು ದುಡ್ಡು ಬರುತ್ತೋ ಅದನ್ನೆಲ್ಲ ತಗೊಂಡು ನಾವು ಈ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ.
ಹರ್ಷ್ ಪಾತ್ರೆಗಳನ್ನ ತಲೆ ಮೇಲೆ ಇಟ್ಕೊಂಡು ಆ ಎಲ್ಲಾ ತಟ್ಟೆಗಳನ್ನ ಮಾರೋದಕ್ಕೆ ಹೋಗ್ತಾನೆ. ಆದ್ರೆ ಯಾರು ಕೂಡ ಅವನ ತಟ್ಟೆಗಳನ್ನ ಕೊಂಡ್ಕೊಳ್ಳೋದಿಲ್ಲ. ಇದ್ರಿಂದ ಅವನು ಬೇಜಾರ್ ಮಾಡ್ಕೊಂಡು ಕಾಡಿನ ರಸ್ತೆಯಲ್ಲಿ ಮನೆ ಕಡೆ ಬರ್ತಾ ಇರ್ತಾನೆ. ಆಗ ಅವನಿಗೆ ಒಬ್ಳು ಮುದುಕಿ ಕಾಣಿಸ್ತಾಳೆ. ಯಾಕ್ ಬೇಜಾರ್ ಮಾಡ್ಕೊಂಡಿದೀಯಾ? ಈ ಸಮಯ ಚಿಂತೆ ಮಾಡ್ಕೊಳ್ಳೋದಕ್ಕ? ಅದಕ್ಯಾಕ್ ಅಳ್ತೀಯ? ಅದು ನಿನ್ನದಾಗೆ ಇರ್ಲಿಲ್ಲ. ಏನ್ ತಗೊಂಡ್ ಹೋಗ್ತೀಯ ನಿನ್ ಜೊತೆಗೆ ಈ ಜಗತ್ತನ್ನ ನೀನು ಬಿಟ್ಟು ಹೋಗೋವಾಗ?
ಹೌದು, ನೀವು?
ನಾನು ಮುದುಕಿ, ಜಾದೂ ಮಾಡ್ತೀನಿ, ಪಾತ್ರೆಯಿಂದ ಮಾಡ್ತೀನಿ ಮನೆ. ಹೇಳು, ಏನಿದೆ ನಿನ್ನ ಬುಟ್ಟಿಯಲ್ಲಿ?
ನನ್ನ ಬುಟ್ಟಿಯಲ್ಲಿ ಪಾತ್ರೆಗಳ ಹೆಸರಲ್ಲಿ ಕೇವಲ ತಟ್ಟೆ ಇದೆ ಅಷ್ಟೇ.
ತಟ್ಟೆ ಆಕಾಶದಲ್ಲಿರಲ್ಲ, ಜಮೀನಲ್ಲೂ ಇರಲ್ಲ. ನಿನ್ನ ಮನೆ ಹಾರ್ತಾ ಇರುತ್ತೆ ಇಲ್ಲಿರೋ ಈ ತಟ್ಟೆಗಳ ಮೇಲೆ.
ನೀವು ನನಗೆ ಸಹಾಯ ಮಾಡ್ತೀರಾ?
ಹಡೆಪ್ಪ ನಾಚೋ!
ನಿಮ್ಗೆ ಏನು ಆಗಿಲ್ಲ ತಾನೆ?
ಮುದುಕಿ ಹರ್ಷ್ಗೆ ಜಾದೂ ಕೋಲನ್ನ ಕೊಡ್ತಾಳೆ ಮತ್ತೆ ಹೇಳ್ತಾಳೆ, ಹೋಗು, ಊರವ್ರೆಲ್ರಿಗೂ ಈ ತಟ್ಟೆ ಕೊಡು, ಅದ್ರಲ್ಲಿ ಈ ಕೋಲನ್ನ ತಿರುಗ್ಸು, ಈ ತಟ್ಟೆ ಮನೆಯಾಗಿ ಬದಲಾಗತ್ತೆ ಮತ್ತೆ ಎಲ್ಲಿಗ್ ಬೇಕೋ ಅಲ್ಲಿಗ್ ಹೋಗುತ್ತೆ. ಸರಿ, ಈಗ ನಾನು ಹೊರಡ್ತೀನಿ. ಮುದುಕಿ ಅಚಾನಕ್ಕಾಗಿ ಅಲ್ಲಿಂದ ಮಾಯ ಆಗಿ ಹೋಗ್ತಾಳೆ. ಹರ್ಷ್ ಮನೆಗೆ ಬರ್ತಾನೆ ಮತ್ತೆ ಅವನ ಹೆಂಡತಿಗೆ ನಡೆದಿದ್ ಎಲ್ಲಾ ಘಟನೆನ ಹೇಳ್ತಾನೆ. ಅವನು ಅವನ ಪಾತ್ರೆ ಬುಟ್ಟಿಯಿಂದ ಒಂದು ತಟ್ಟೆಯನ್ನ ತಗೋತಾನೆ, ಅದನ್ನ ಜಮೀನಲ್ಲಿ ಇಡ್ತಾನೆ ಮತ್ತೆ ಕೋಲನ್ನ ಅಲ್ಲಿ ತಿರ್ಗಿಸ್ತಾನೆ. ಹಾಗೆ ಆ ತಟ್ಟೆಯಿಂದ ಕೋಲನ್ನ ತೆಗೆದಾಗ ಹಾಗೆ ಆ ತಟ್ಟೆಯಲ್ಲಿ ಮನೆ ಆಗುತ್ತೆ. ನಿಜವಾಗ್ಲೂ ಈ ತಟ್ಟೆಯಲ್ಲಿ ಮನೆ ಆಗುತ್ತಾ? ಇದಂತೂ ಆ ಜಾದು ಮುದುಕಿ ಹೇಳ್ದ ಹಾಗೇನೆ ಆಯ್ತು. ಹರ್ಷ್ ಪ್ರಧಾನ್ರ ಹತ್ರ ಹೋಗಿ ನಡೆದಿದ್ ಎಲ್ಲಾ ಘಟನೆನ ಹೇಳ್ತಾನೆ. ಮತ್ತೆ ಹರ್ಷ್ ಊರವ್ರೆಲ್ರಿಗೂ ತಟ್ಟೆಯಲ್ಲಿ ಮನೆಗಳನ್ನ ಮಾಡ್ಕೊಡ್ತಾನೆ. ಇದನ್ನೆಲ್ಲ ನೋಡಿ ಜಮೀನ್ದಾರಿನಿ ಪ್ರಧಾನರು ಮತ್ತೆ ಅವರು ಸಭೆ ಮಾಡೋ ಕಡೆ ಬಂದು ಹೇಳ್ತಾಳೆ, ನಾನ್ ಹೇಳ್ದೆ ತಾನೆ ನಿಮ್ ಮನೆಗಳನ್ನ ಖಾಲಿ ಮಾಡಿ ಅಂತ, ಆದ್ರೆ ಮನೆ ಖಾಲಿ ಮಾಡೋದನ್ನ ಬಿಟ್ಟು ನೀವು ತಟ್ಟೆಲಿ ಮನೆ ಮಾಡ್ಕೊಂಡಿದ್ದೀರಾ. ಇವಾಗ ಸಾಕು, ಜಾಸ್ತಿ ಆಯ್ತು ನಿಮ್ದು.
ಏನು ಇಲ್ಲ ಅಂದ್ರೆ ನೀನೇನ್ ಮಾಡ್ತೀಯಾ? ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತೀಯಾ? ಅಲ್ಗೋಗಿ ಏನ್ ಹೇಳ್ತೀಯಾ? ನಾವೀಗ ಮನೆ ಖಾಲಿ ಮಾಡಾಯ್ತಲ್ಲ, ಇವಾಗೇನು? ನಾವೀಗ ನಿನ್ನ ಜಮೀನಲ್ಲಿಲ್ಲ. ನಮ್ಮ ತಟ್ಟೆಯ ಮನೆ ಆಕಾಶದಲ್ಲೂ ಇಲ್ಲ, ನೆಲದ ಮೇಲೂ ಇಲ್ಲ. ನ್ಯಾಯಾಲಯದಲ್ಲಿ ನೀನೇನ್ ಹೇಳ್ತೀಯ ಜಮೀನ್ದಾರಿಣಿ?
ಏನ್ ಇವಾಗ ಹೋಗ್ಬೇಕಾ? ಸರಿ ಹೋಗು, ಮತ್ತೆ ನಾವು ಅಲ್ಲಿಗ್ ಬಂದ್ ಹೇಳ್ತೀವಿ ನೀನ್ ಹೇಗೆ ಸುಳ್ಳು ಹೇಳಿ ಊರವ್ರ ಮನೆ ಮತ್ತೆ ಜಮೀನನ್ನ ನಮ್ಮಿಂದ ಕಿತ್ಕೊಂಡೆ ಅಂತ. ಇದನ್ನ ಕೇಳಿ ಜಮೀನ್ದಾರಿನಿ ಅವಳ ಮನೆ ಕಡೆ ಹೊರಡ್ತಾಳೆ. ಮತ್ತೆ ಗುಲ್ಲು ಜಮೀನ್ದಾರಿನಿಗೆ ಹೇಳ್ತಾನೆ,
ನಾವೇನ್ ಮಾಡೋದು ಅಮ್ಮವ್ರೇ? ನಿಮ್ಮ ಹತ್ರ ಯಾವ್ದಾದ್ರು ದಾರಿ ಇದೆಯಾ?
ಹಾ, ಆ ಹರ್ಷಿಂದ ಆ ತಟ್ಟೆಯಿಂದ ಮನೆ ಮಾಡೋ ಕೋಲನ್ನ ತಗೋಬೇಕು.
ಆದ್ರೆ ನಾವು ಅವನ ಹತ್ರ ಹೇಗ್ ತಗೊಳ್ಳೋದು? ಅವನ್ ಮನೆ ಇರೋದು ತಟ್ಟೆ ಮೇಲಲ್ವಾ?
ಅವನ್ ತಟ್ಟೆ ಮನೆ ಮೇಲ್ ಹತ್ತಿ ಅವನ್ ಮನೆಯಿಂದ ಕಳ್ತನ ಮಾಡೋಣ. ಹೇಗಿದ್ರು ನಿನ್ ಮುಖ ನೋಡಿದ್ರೆ ಕಳ್ಳನ್ ತರನೇ ಇದೆಯಲ್ಲ.
ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನನ್ನ ಮುಖ ನೋಡಿದ್ರೆ ಕಳ್ಳನ್ ತರ ಅನ್ಸುತ್ತೆ, ಆದ್ರೆ ಕಳ್ಳರ ಕೆಲಸ ಮಾಡೋದು ನೀವಲ್ವಾ?
ಏನೋ?
ಅದು ಅದು ಏನಿಲ್ಲ ಏನಿಲ್ಲ ಮೊರೆ, ನನ್ನ ಕ್ಷಮಿಸ್ಬಿಡಿ.
ರಾತ್ರಿ ಆಗುತ್ತೆ. ಜಮೀನ್ದಾರಿನಿ ಮತ್ತೆ ಗುಲ್ಲು ಹರ್ಷ್ ಮನೆ ಕಡೆ ಹೊರಡ್ತಾರೆ. ಮತ್ತೆ ಹರ್ಷ್ ಮನೆಯಲ್ಲಿ ಕಳ್ತನ ಮಾಡೋದಕ್ ಹೋಗ್ತಾರೆ. ಹೋಗು, ಆ ಕೋಲನ್ನ ಹುಡ್ಕೋ ಬೇಗ.
ಹಾ ಮೊರೆ, ಆದ್ರೆ ನೀವು ನನಗೆ ಹೇಳ್ಬೋದಾ ಹರ್ಷು ಮತ್ತೆ ಅವನ ಹೆಂಡತಿ ಇಲ್ಲಿ ಯಾಕಿಲ್ಲ ಅಂತ?
ಹರ್ಷ್ ಮತ್ತೆ ಸುರೇಖಾ ಅವತ್ತು ಅವ್ರ ಮನೆಯಲ್ಲಿ ಇರ್ಲಿಲ್ಲ. ಒಳ್ಳೇದೇ ಆಯ್ತು, ಅವರಿಬ್ರು ಇಲ್ಲಿಲ್ಲ. ನಾವ್ ಆರಾಮಾಗ ಆ ಕೋಲನ್ನ ಹುಡುಕ್ಬೋದು. ಗುಲ್ಲುಗೆ ಆ ಕೋಲು ಸಿಗುತ್ತೆ.
ಅಮ್ಮವ್ರೆ, ಇಲ್ಲಿ ನೋಡಿ, ಮಂತ್ರದಂಡ ಇಲ್ಲೇ ಇದೆ, ಈ ದಿಂಬಿನ ಕೆಳಗಡೆ ಇಟ್ಟಿದ್ದಾರೆ.
ನಿಲ್ಲು, ಅದನ್ನ ನಂಗ್ ಕೊಡು.
ಹಾಗೆ ಆ ಜಮೀನ್ದಾರಿನಿ ಆ ಕೋಲನ್ನ ಕೈಯಲ್ಲಿ ಹಿಡ್ಕೋತಾಳೆ. ಹರ್ಷ್ನ ತಟ್ಟೆಯ ಮನೆ ಆಕಾಶದಲ್ಲಿ ಮೇಲೋಗೋದಕ್ಕೆ ಶುರುವಾಗುತ್ತೆ. ಮತ್ತೆ ಜಮೀನ್ದಾರಿನಿ ಮನೆಯಿಂದ ಹೊರಗ್ ಬಂದು ಕೆಳಗ್ ನೋಡ್ತಾಳೆ. ಹಾ ಹಾ ನಾವಿಬ್ರು ಮೇಲಕ್ ಹೇಗ್ ಬಂದ್ವಿ? ಗುಲ್ಲು, ಏನ್ ಮಾಡ್ದೆ?
ನಾನ್ ಏನ್ ಮಾಡಿದ್ದೆ ಅಮ್ಮವ್ರೆ?
ಜಮೀನ್ದಾರಿನಿಗೆ ಆಗ ಒಂದು ಧ್ವನಿ ಕೇಳಿಸುತ್ತೆ.
ಜಮೀನ್ದಾರಿಣಿ, ಮೇಲ್ಗಡೆಯಿಂದ ನಿನಗೆ ಜಮೀನು ಮತ್ತೆ ಮನೆ ನೋಡೋದಕ್ಕೆ ಹೇಗ್ ಕಾಣಿಸ್ತಾ ಇದೆ?
ಪ್ರಧಾನ್, ನನ್ನನ್ನ ಕೆಳಗಿಳಿಸ್ಕೊಳ್ಳಿ, ನಾನ್ ನಿಮ್ಗೆ ಕೈ ಮುಗಿದ್ ಬೇಡ್ಕೋತೀನಿ.
<laughs> ಮಜಾ ಬಂತ ಇವಾಗ?
ಅರೇ ಜಮೀನ್ದಾರಿನಿ, ನಿನ್ ಕೈಯಲ್ಲಿರೋ ಕೋಲು ಅದು ನಕಲಿ ಕೋಲು. ಇಲ್ ನೋಡು, ನಿಜವಾದ ಕೋಲು ಇಲ್ಲಿದೆ.
ನಾನೇನು ಮಾಡಿಲ್ಲ, ಎಲ್ಲ ಮಾಡಿದ್ದು ಈ ಜಮೀನ್ದಾರಿಣಿಯವರೇ.
ಜಮೀನ್ದಾರಿನಿ, ವಾದ ಮಾಡ್ದೆ ನಮ್ ನಮ್ ಜಮೀನು ಮತ್ತೆ ಮನೆಗಳನ್ನ ನಮಗ್ ಕೊಟ್ಬಿಡಿ, ಆಗ ನಿಮ್ಮನ್ನ ಕೆಳಗಿಳಿಸ್ತೀನಿ. ನಾನ್ ನಾನ್ ಮಾತ್ ಕೊಡ್ತಾ ಇದ್ದೀನಿ, ನಾನ್ ತಗೊಂಡಿರೋ ನಿಮ್ ಜಮೀನು ಮನೆಗಳನ್ನ ನಿಮ್ಗೆಲ್ಲ ವಾಪಸ್ ಕೊಟ್ಬಿಡ್ತೀನಿ. ನನ್ನ ಕೆಳಗಿಳಿಸಿ. ನಿಜವಾಗ್ಲೂ? ಹಾ, ನಿಜವಾಗ್ಲೂ ವಾಪಸ್ ಕೊಡ್ತೀನಿ. ನನ್ನಿಂದ ದೊಡ್ಡ ತಪ್ಪಾಗೋಗಿದೆ, ನನ್ನನ್ ಕೆಳಗಿಳಿಸಿ. ಸುರೇಖಾ ಕೋಲನ ತಿರುಗಿಸ್ತಾಳೆ. ಆಗ ಮನೆ ಕೆಳಗಡೆ ಬರುತ್ತೆ. ಮಾರನೇ ದಿನ ಜಮೀನ್ದಾರಿನಿ ಊರವ್ರೆಲ್ರಿಗೂ ಅವರ ಮನೆ ಮತ್ತೆ ಜಮೀನಿನ ಕಾಗದಗಳನ್ನ ವಾಪಸ್ ಕೊಟ್ಬಿಡ್ತಾಳೆ.